ನಮ್ಮೆಲ್ಲ ಪ್ರೀತಿಯ ವೀಕ್ಷಕರಿಗೆ ನಮ್ಮ ತುಂಬು ಹೃದಯದ ಧನ್ಯವಾದಗಳು. ಬಹಳಷ್ಟು ಜನ ನಮ್ಮ ಕಮೆಂಟ್ನಾಗ ತಿಳಿಸಿದ್ರಿ, ನಮಗೆ ಧಾರಾವಾಹಿ ತರ ಒಂದು ಕತಿನ ಮುಂದುವರಿಸ್ರಿ ಅಂತ ಹೇಳಿ. ಅದಕ್ಕಂತ ಹೇಳಿ ಒಂದು ಹಾಸ್ಯ ಭರಿತ ಒಂದು ಕಥೆಯನ್ನ ತಗೊಂಡು ಬಂದೆ ನಿಮ್ಮ ಮುಂದೆ. ಹಳ್ಳಿ ಗುಂಡ ಬಾಳ್ ಬಂಡ ಅನ್ನೋ ಒಂದು ಕತೆ ಮೂಲಕ ನಿಮ್ಮನ್ನ ನಗ್ಸಾಕ ನಾವು ಪ್ರಯತ್ನ ಪಟ್ಟೇವಿ. ದಯವಿಟ್ಟು ಈ ವಿಡಿಯೋಗಳನ್ನ ನೋಡಿ ನಿಮ್ಮ ಸಪೋರ್ಟನ್ನ ನಮಗೆ ಕೊಡ್ರಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೇನೆ. ಮೊದಲನೇದಾಗಿ ಈ ಕಥೆಯೊಳಗ ಊರಾಗ ಒಬ್ಬ ದೊಡ್ಡ ಜಮೀನ್ದಾರರು ಇರ್ತಾರ. ಅವರಿಗೆ ಬಹಳ ದಿವಸದಿಂದ ಮಕ್ಕಳಾಗಿರಂಗಿಲ್ಲ. ಮದುವೆಯಾಗಿ 18 ವರ್ಷ ಆಗಿಂದ ಎಷ್ಟೋ ದೇವರಿಗೆ ಹರಕೆ ಹೊತ್ತ ಮೇಲೆ ಒಂದು ಗಂಡ ಮಗು ಹುಡ್ತತಿ. ಆ ನಂತರ ಏನಾಕೈತೆ ಅನ್ನೋದು ವಿಡಿಯೋ ಮುಖಾಂತರ ನೋಡೋಣ. ಯಕ್ಕ, ಇದ ನೋಡು, ದೊಡ್ಡ ಜಮೀನ್ದಾರ್ ಮನಿ ಐತ್ ನಮ್ಮ ಊರಾಗ ಅಂತಿದ್ನಲ್ಲ ಇದ. ಹೌದನು? ನೋಡು ಯವ್ವ, ಮನಿ ದುರ್ಗ ಆಗೈತಿ, ಒಂದ್ ಹುಟ್ಟು ಹುಳ ಕಾಣುವಂತಲ್ಲ ಇವ ಹೊರಗ. ಅಲ್ಲ ಯಕ್ಕ, ಈ ಜಮೀನ್ದಾರ್ ವಂಶಕ್ಕ ಒಂದ ಮಕ್ಕಳದು ಫಲದ ಶಾಪ ಐತೆ ಏನ ಯವ್ವ? ಅವನು ಮುದುಕನು ಒಬ್ಬನ ಇದ್ದ, ಆ ಮುದುಕನ ಹೊಟ್ಟಿಲೆ ಒಬ್ಬನ ಮಗ. ಅವಂಗೀಗ ಮದುವೆಯಾಗಿ 18 ವರ್ಷ ಆಗಿಂದ ಈಗ ಒಂದ್ ಗಂಡು ಹುಡುಗನ ಹಡ್ದಾಳ. ಹೌದನು? ಸುಟ್ರು ಸುಡ್ಲಾರ್ದಷ್ಟು ಆಸ್ತಿ ಐತಲ್ಲ ಯವ್ವ, ಒಂದ್ 8-10 ಮಕ್ಕಳು ಕೊಡಬಾರ್ದ ದೇವ್ರು? ಬ್ಯಾಡ ಅಂದಲೇ ರಗಡ ಕೊಡ್ತಾನ. ಇವ ಯಾಕೆ ಇವತ್ತು ಈ ನಮ್ನಿ ಮಾಡಾಗಿದ್ದಿತ್ತು? ಕತೋಲ್ ಗವಿ ಆಗೈತ್ ನೋಡು, ಕತ್ಲಾಗೈತೆ ನೋಡ್ತೀಯಾ? ಸೂರ್ಯ ನತ್ತಿ ಮ್ಯಾಗ ಬಂದಾನ, ಕರೆ ಚಸ್ಮಾ ಹಾಕೊಂಡ. ನಿಂದು ಒಂದ್ ಕತಿನ, ಬಾ ಹೋಗೋಣ. ಅಯ್ಯ ನನ್ನ ತಲಿನ, ಆ ನೆಂಬರಿನ ಚಸ್ಮಾ ಮಾಡಿ ಕರೆ ಚಸ್ಮಾ ಹಾಕೊಂಡ್ ಬಂದ ನೋಡ ತಲಿ ನಂದು. ಹಸನ್ ಹುಡುಗರಂತ ಚಸ್ಮಾ ಹಾಕೊಂಡ್ ಬಂದೀವ. ಆಗಲೇ ಅನ್ಬೇಕಂದೆ ಇದೇನೇ ಅಸಹ್ಯ ಅಂತ ಹೇಳಿ. ನಿಂದು ದೊಡ್ಡ ಕತಿ, ನಂದರ ಕಣ್ ಕಾಣಂಗಿಲ್ಲ, ಕಣ್ ಕಾಣಕ್ಕೆ ನೀನಾರ ಹೇಳ್ಬಾರ್ದನ? ಯವ್ವ, ಯಾರಿಗ್ ಗೊತ್ವಾ ನೀವು ಸಿಟಿಯಾಗಿರೋರು ಅಂತದ ಕರೆ ಚಸ್ಮಾ ಕೊಡ್ತಾರಲ್ಲ ಬಿಸ್ಲಾಗ ಹಾಕೊಂಡು ಹೋಗಾಕ, ಹಂಗೇನ್ರ ಕೊಟ್ರನ ಮಾಡಿ ಸುಮ್ನಾದ್ನೇ ಯವ್ವ. ಹಂಗಾರ ಈ ದೊಡ್ಡ ಮನೆ ಮೂರ ಕಾಳು ಇರ್ತಾರನ್ಲೇ? ಹೂನೇ ಅಕ್ಕ, ಇಂಥ ಮನೆ ಮೂರು ಕಾಳು ಇರ್ತಾವ ನೋಡು. ಮೂರ್ ಮಂದಿ ಕೆಲಸ ಮಾಡಾಕ ಆರ್ ಆಳ್ ಇರ್ತಾವ. ಎಲ್ಲದನ್ನು ಅನುಭವಿಸಾಕ ದೇವ್ರಂತಲೇ ಪಡ್ಕೊಂಡ್ ಬಂದಿರ್ಬೇಕ. ನಮ್ಗೆ ಅಂತ ಕೊಟ್ಟ ನೋಡಿ ಜೀವನ ದೇವ್ರು. ಹೋಗ ಯವ್ವ, ಅವ್ರಂತ ಜೀವನ ಯಾರಿಗ್ ಬೇಕು? ಅವ್ರ ಮನ್ಯಾಗ ಹುಟ್ಟ ಮಕ್ಕಳು ಮಂದಿ ಎಲ್ಲ ಮಂದ ತಲಿ, ಬುದ್ಧಿ ಕಡಿಮೆ. ಹೌದನ? ಆತ್ ಬಿಡು, ಅದಕ್ಕ ಇಟ್ಟ ಐಶ್ವರ್ಯ ಕೊಟ್ಟ ದೇವ್ರು. ಹೆಂಗ ಅನುಭವಿಸ್ಬೇಕು, ಹೆಂಗಿರ್ಬೇಕಂತ ಬುದ್ಧಿನ ಕೊಟ್ಟಿಲ್ಲ. ಯಾಕ ಹುಚ್ಚ ತಿಪ್ಪೇಗೌಡ, ಯಾಕ ಅಳ್ತೀರಿ ನೀವು? ಶೋಕಾರಿಗೆ ಓನ್ ಆಗೈತಿ, ಹಶು ಆಗೈತೇನ್ರಿ?
ಹೇ ರತ್ನ, ಹುಡುಗನ್ ಯಾಕೆ ಕಳ್ಸಾಕತ್ತಿ?
ನಾ ಎಲ್ಲ ಅಳ್ಸಕ್ ಕುಂತೇನ ಅವನ್ನ? ಒಂದೀಟ್ ಹಿತ್ಲ ಕಡೆ ಹೋಗೇನಿ, ಆಳಾಕ್ ಕುಂತಾನ.
ಇಲ್ಲಿ ನೋಡ ರತ್ನ, ನಿನಗೆ ಹೇಳಾಕತ್ತೇನ್ ಕೇಳ. ನನ್ನ ಮಗನ ಕಣ್ಣಾಗ ಒಂದ್ ಹನಿ ನೀರ್ ಬರ್ಬಾರ್ದ. ಏನ ಮನಿ ತುಂಬಾ ಆಳಿಟ್ಟೇನಿ, ಹಿತ್ಲ ಕಡೆ ಎದಕ್ ಹೋಗಿದ್ದಿ?
ನಿಮಗ ಎಲ್ಲ ಕೊಟ್ಟಾನ ದೇವ್ರು, ಬುದ್ಧಿ ಒಂದ್ ಕೊಟ್ಟಿಲ್ಲ ನೋಡಿ ತಲ್ಯಾಗ. ಅಲ್ಲ, ಕಾಲ್ ಮಡ್ಯಾಕ ಹೋಗೇನಿ, ಒತ್ತರಾಗಿತ್ತು ಯಾವತ್ತಾತ, ಅದನ್ನ ಆಳ್ ಕೈಲೆ ಮಾಡಿಸ್ಲೇನ?
ಹೌದನ? ಆತ್ ತಗೋ, ಒಟ್ಟ ಅವನ್ನ ಒಟ್ಟ ಅಳಸ್ಬಿಡ, ಎತ್ಕೊಂಡ್ ಕುಂದ್ರ.
ನಿಮ್ದೆಲ್ಲ ಪ್ರಯಾಣ?
ನಾನ ಇಲ್ಲೇ ಹೊಲ್ದಾಗ ಒಟ್ಟ ವಾರಿ ಐತೆ, ಅದಕ್ಕ ಆಳ್ ಕರ್ಕೊಂಡು ಹೋಗಿ ಮುಗಿಸ್ಕೊಂಡ್ ಬರ್ತೀನಿ.
ಇತ್ತಿತ್ಲಾಗ ತವ್ರ ಮನೆಗೆ ಗಡ್ಯಾಕ ಹೋಗಿದ್ದೆಲ್ಲ ಏನ? ಬಾಳ ವಾರೆ ಹೆಚ್ಚಾಗ ಹೊಲ್ದಾಗ ನೋಡಾಕ್ ಕುಂತೇನ್ ನಾನು. ಬರೀ ಹೆಣ್ಣಾಳ ಬರ್ತಾವ ಟ್ರ್ಯಾಕ್ಟರ್ನಾಗ. ಯಾಕ ಗಂಡಾಳ ಎಲ್ಲ ಹೋಗ್ಯ, ಊರ್ ಬಿಟ್ಟು ಹೋಗ್ಯಾರನ ಗಂಡಾಳ?
ಈಕಿ ನಾನು ಹೆಂಡತಿ ನೋಡಿದ್ರ ಬಚ್ಚಲ ಬಿಟ್ಟು ಹೊರಗ್ ಬರಂಗಿಲ್ಲ. ಹಾ, ಈಕಿಗೆಲ್ಲ ಹೆಂಗ್ ಗುರ್ತಕ ಹೊಲ್ದಾನ್ ಸುದ್ದಿ?
ಚಂದಗೆ ನೆಟ್ಟಗ್ ಹೋಗ್ಬೇಕ, ಆಳಿನ ಹಿಂದ ನೆಟ್ಟಗ್ ಬರ್ಬೇಕ ಮನಿಗೆ. ಹೇಳಿರ್ತೇನೆ ಕೇಳ್ರಿ, ಇಷ್ಟು ದಿನ ಮಕ್ಕಳಾಗಿದ್ದಿಲ್ಲ ಏನ ಹೇಳ್ದಂಗ ಕೇಳ್ಕೊಂಡು ಬಿದ್ದಿದ್ದೆ, ಇನ್ನು ಮೇಲೆ ಹಂಗ ಆಗುದಿಲ್ಲ. ಹೇಳಿರ್ತೇನೆ ಕೇಳ, ಹೊಲಕ್ಕ ಬಂದ್ ಬಿಡಕಿನ ಮತ್ತ.
ಯಾಕ ರತ್ನ ಹಿಂಗ್ಯಾಕ್ ಮಾತಾಡಕತ್ತಿ ಇವತ್ತ? ಹಾ, ನಿನ್ನ ನೋಡಿದ್ರೆ ಮತ್ ಯಾರು ನೋಡ್ತೇನ್ಲಿ, ಅಷ್ಟು ಚಂದದಿ. ಒಂದ್ ಹಡದ್ರುನು ಅವ್ನವ್ನ ಅತ್ತಾಗ ಯಾ ಜಯಮಾಲನ್ಕಿಂತ ಕಡಿಮೆ ಇಲ್ಲ ನೀನ.
ಜೈಮಾಲ ಗಂಡನ್ ಬಿಟ್ಟು ಎರಡನೇ ಮದುವೆಗಳ ಗೊತ್ತಾಯ್ತದಲ್ಲ?
ಗೊತ್ತಾಯ್ತು ತಗೋ. ಅಲ್ಲ ರತ್ನ, ನೀನ್ ಎಷ್ಟು ಪ್ರೀತಿ ಮಾಡ್ತೇನೆ ಗೊತ್ತನ? ನಿನಗೆ ಮಕ್ಕಳಾಗ್ಲಿಲ್ಲ ಅಂದ್ರೂ 18 ವರ್ಷ ಆದ್ರೂ ಎರಡನೇ ಮದುವೆ ಮಾಡ್ಕೊಲಿಲ್ಲ. ಇಷ್ಟು ಇಟ್ಕೊಂಡು ನನ್ನ ಮೇಲೆ ಸಂಶಯ ಮಾಡ್ತೀನಿ ನೀನು.
ಸಾಕು ನನಗೆ ಬೆಣ್ಣೆ ಹಚ್ಚಿದ್ದೆ. ಹೊಲ್ದಾಗಿನ ಸುದ್ದಿ ಮನಿಗ್ ಬರಂಗಿಲ್ಲ ಅಂತ ಹೇಳಿ ತಪ್ಪು ಕಲ್ಪನೆ ಇಟ್ಕೋಬೇಡ, ಎಲ್ಲ ಗುರ್ತಕತಿ. ಏನ ಎರಡನೇ ಮದುವೆ ಮಾಡ್ಕೊಂತಿದ್ಯಾ? ಮಾಡ್ಕೊಂಡಿದ್ರ ಗುರ್ತಕ್ಕಿತ್ತ. ನಮ್ಮಪ್ಪ ಎಷ್ಟ್ ಕೊಟ್ಟಾನ? 20 ಕೂರಿ ಹೊಲ ಕೊಟ್ಟ ನನ್ನ. ಹಾ, ಮತ್ ಹೊಳ್ಳಿ ದಾಮ್ ಧೂಮ್ ಅಂತ ಮದುವೆ ಮಾಡಿ ಕೊಟ್ಟಾನ. 60 ತೊಲಿ ಬಂಗಾರ ಹಾಕ್ಯಾನ ನನಗ ನಿನಗೂ ಕುಡೆ. ಮತ್ತ ಅದಕ್ ಬಾಯಿ ಮುಚ್ಕೊಂಡಿದ್ದಿ, ಎಲ್ಲಾರ ಬಿಟ್ಟಿಯ ನೀನ? ಒಂದ್ ಯಾಕ ನಾಕ್ ನಾಕ್ ಕಟ್ಕೊಂಡ್ ಬರ್ತಿದ್ದಿ.
ಈ ಹೆಣ್ಮಕ್ಳು ಕೂಡಿ ವಾದ ಮಾಡಿ ಗೆದ್ದ ಗಂಡಸ ಜಗತ್ನಾಗ ಇಲ್ಲ. ಓ ಯಾಕೆ ಅಳ್ತೀರಿ ನೀವು ಸಣ್ಣ ಶೋಕಾರ? ಅಳ್ಬೇಡ್ರಿ ಶೋಕಾರ, ಈ ದೊಡ್ಡ ಜಮೀನ್ದಾರ್ ಮಂತ್ಯಾನಕ್ಕ ನೀನ ವಾರಸ್ದಾರ.
ಓನೆ ಬಂಗಾರ, ಅಳಬೇಡ ನೀನ, ನಿದ್ದೆ ಬಂದೈತೇನ? ಬಾ ಬಂಗಾರ, ಪಾಚಿ ಮಾಡಿಸ್ತೇನೆ ನಿನಗ.
ರತ್ನ, ಹುಡುಗನಂತೆಲ್ಲ ಲಕ್ಷ್ಯ ಇರ್ಲಿ ಏನ? ಆರಾಮ್ ಹೋಗು ರೂಮ್ನ್ಯಾಗ, ಅವ್ನ ಮಲಗಿಸ್ಕೊಂಡು ನೀನು ಮಕ್ಕೋ ಹೋಗ್ ಹೊತ್ತ.
ನಿದ್ದೆ ಬಂದಾನ ಮಲಗಿಸ್ತೇನೆ. ನಿಮಗೇನ್ರ ಊಟಕ್ಕ ಕಟ್ಟಿ ಕಳ್ಸ್ಲೇನೆ?
ಬೇಡ, ಮಧ್ಯಾಹ್ನ ಅಡಿಗೆ ಮಾಡಕ್ ಬಂದಿಂದ ಊಟಕ್ಕೆ ಮಾಡಿಸ್, ಮಧ್ಯಾಹ್ನ ಮನೆಗೆ ಬರ್ತೇನೆ ಊಟಕ್ಕೆ. ಅಲ್ಲೇನ್ ರಗಡ್ ಮಂದಿ ಕಟ್ಕೊಂಡ್ ಬಂದಿರ್ತಾರ.
ರಗಡ್ ಮಂದಿ ಹಚ್ಕೊಂಡಿ ರೊಕ್ಕನ ಹಿರಿತೀಯ ಮತ್ತ ಅವ್ರಿಗೆ? ಮತ್ ಕಟ್ಕೊಂಡ್ ಬಂದ ತಿನ್ನಿಸ್ಲಾರ್ದ ಏನ್ ಮಾಡ್ಯಾರ?
ಹಂಗಲ್ಲ, ಉಂತಿರ್ತಾರ ಅವ್ರು. ಅಯ್ಯ ಬರ್ರಿ ಗೌಡ್ರ, ಒಂದೊಂದ್ ರೊಟ್ಟಿ ತಿನ್ರಿ ಅಂತ ಎಲ್ಲಾರು ಒಂದೊಂದ್ ರೊಟ್ಟಿ ಹಚ್ಕೊಡ್ತಾರ. ಅನ್ನ ಕಸೋಕ್ ಮಾಡಕ್ ಬರಂಗಿಲ್ಲ.
ಗೊತ್ತಾಯ್ತು ತಗೋ ನಿಂದೆಲ್ಲ ರಂಗಿನಾಟ ನನಗ. ಏನ ಮಧ್ಯಾಹ್ನಕ್ಕ 1:30 ಅಂದ್ರೆ ಮನ್ಯಾಗ ಇರ್ಬೇಕು, ಹೇಳ್ತೇನೆ ಕೇಳ.
ಆತ್ ತಗೋರ ರತ್ನ, ಬರ್ತೇನಿ. ನನಗ ಒಂದ್ ತಾಸ್ ಬಿಟ್ಟು ನೀನ್ ನೋಡ್ಲಿಕ್ಕೆ ಸಮಾಧಾನ ಆಗುದಿಲ್ಲ.
ಆತ್ ತಗೋರಿ.
ಬರ್ತೇನೆ ನಾನು, ಬರ್ತೇನ್ರಿ ಶೋಕಾರ. ಮಕ್ಕೋ ಹೋಗ್ರಿ ನೀವು, ಪಾಚು ಮಾಡ್ರಿ. ನನ್ನ ಹೆಂಡತಿ ಕಣ್ಣು ತಪ್ಪಿಸ್ಕೊಂಡು ಹೋಗೋದು ಅಷ್ಟು ಸುಲಭದ ಮಾತಲ್ಲ.
ನಡಿ ಬಂಗಾರ ಮಕ್ಕು. ಈ ಗಂಡ ಅನ್ಸ್ಕೊಂಡಿದ್ ಪ್ರಾಣಿ ನೆಟ್ಟಗಿದ್ದಿದ್ರ ಮನಿ ತುಂಬಾ ಮಕ್ಕಳಾಕಿದ್ವು. ಹಾ, ನಾಟಕ ಮಾಡ್ತಾನ ಹೊಲಕ್ಕ ತಗೊಂಡೋಕ್ಕನಂತ ಗುರ್ತೈತಿ ಒಂದು ಹೊಲ್ದಾಗ ಏನೇನ್ ರಂಗಿನಾಟ ಆಡ್ತಾನ ಅನ್ನೋದು. ಅದ ರಂಗಿನಾಟ ಮನ್ಯಾಗ ಆಡಿದ್ರ ನಾಲ್ಕು ಹೆಣ್ಣು ನಾಲ್ಕು ಗಂಡು ಹುಡ್ತಿದ್ವು. ಏನ್ ಮಾಡ್ಬೇಕ, ಮನ್ಯಾನ ಕೋಳಿ ಸಾರ್ಕಿಂತ ಬಾಜು ಮನಿ ಬ್ಯಾಳಿ ಸಾರ್ ರುಚಿ ಅಂತ ಹಂಗೈತಿ ಉಕ್ರು ಗಂಡಸರ್ ಬಾಳೆ. ಗೌಡ್ಶಾನಿಯರ ಎಲ್ಲ ಹೊರೆ ಮುಗೀತ್ ನೋಡ್ರಿ. ಅಲ್ಲ ಬರದ ಈಗ ಬಂದಿದಿ, ಅದೇಂಗ ಎಲ್ಲ ಹೊರೆ ಮುಗ್ಸಿದಿ? ಗೌಡ್ರು ನಾ ಬಂದಿಂದ ಮಧ್ಯಾಹ್ನದಷ್ಟ ಮಾಡಿಡ ಅಡ್ಗಿನ ಎರಡು ಹೊತ್ತು ಎದಕ್ ಮಾಡಿರ್ತಿದಿ, ನಮಗ ಆರಿದ್ದು ತಿನ್ನಕ್ ಆಗಂಗಿಲ್ಲ ಅಂದ್ರಿ. ಅದಕ್ಕ ಮಧ್ಯಾಹ್ನ ಕೇಟ್ ಬೇಕ ಆಟ ಮಾಡೇನ ಅಡ್ಗಿನ. ಅಲ್ಲ ದಿನಾನು ಮುಂಜಾನೆ ಎರಡು ಹೊತ್ತಿಂದ ಮಾಡ್ತಿದ್ದೆ ಅಡ್ಗಿನ, ಈಗ ಯಾಕೆ ಬದ್ಲಿ ಮಾಡ್ಯಾರ? ಗೌಡ್ಶಾನೀರ ನೀವೇನ ಬಾ ಅಂತಂತ ಹಸೆ ಮೈ ಇರ್ತತಂತ, ಅದಕ್ಕ ಸುಡ್ ಸುಡೋದು ಮಾಡಿ ಹಾಕ ಗೌಡ್ಶಾನಿಯರಿಗೆ ಗಟ್ಟಿ ಆಗ್ಲಿ ಅಂದ್ರ. ಆದ್ರೂ ನನ್ನ ಗಂಡ ಮಗ ಹುಟ್ಟಿಂದ ಸುಧಾರಿಸಿದ. ನಾ ಇನ್ ಹೋಗ್ ಬರ್ಲಿ ಯಾರಿ ಗೌಡ್ಶಾನೀರ? ಆತ್ ತಗೋ, ಜಲ್ದಿ ಬಾ ಸಂಜೆ ಮುಂದೆ. ಗೌಡ್ರು ನನ್ನ ಹೊರಗ್ ಕರ್ಕೊಂಡು ಹೊಂಟಾರ, ಅವ್ರು ಜಲ್ದಿ ಬಿಡ್ಬೇಕಲ್ಲ, ಅವ್ರು ಬಿಟ್ರ ಜಲ್ದಿ ಬರ್ತಾನಿ. ಗಂಡ ನೋಡಿದ್ರ ಜಲ್ದಿ ಬಿಡಂಗಿಲ್ಲ, ಈ ಹೆಂಡತಿ ನೋಡಿದ್ರ ಜಲ್ದಿ ಬಾ ಅಂತಾಳ. ಯಾರ್ ಮಾತ್ ಕೇಳಿ? ಏನಂದಿ? ಆ ಏನಿಲ್ರಿ ಗೌಡ್ಶಾನೀರ, ಅಡಿಗೆ ಮಾಡಾಕ ಮನ್ಯಾಗ ಕಟ್ಟಿಗಿಲ್ರಿ ನಮ್ಮ ಮನ್ಯಾಗ, ಅದಕ್ಕ ಒಂದಿವ್ಸ ಅಡವಿಗೆ ಹೋಗಿ ಕಟ್ಟಿಗೆ ತಗೊಂಡ್ಬರ್ಬೇಕ ಕಡ್ಕೊಂಡ, ಅದಕ್ಕ ಒಂದಿಟ್ಟು ಹೊತ್ತಾಗೆ ಬರ್ತೇನ್ರಿ. ನೀವ್ ಹೆಂಗೂ ಉಣ್ಣೋದು 8:30 ತಗೋರಿ, 7 ಗಂಟೆಗೆ ಬಂದು ಎಷ್ಟೊತ್ತು ಅಡಿಗೆ ಮಾಡ್ತಾನೆ. ಆತ್ ತಗೋ ಹಂಗಾರ. ಗೌಡ್ರಿ ಇವತ್ತ ನನ್ನ ಕೊಳ್ಳಾಗ ಬೋರ್ಮಾಳ್ ಸರ ಹಾಕ್ತೇನಂದಾರ, ನೆನಸ್ಕೊಂಡ್ರ ಮೈ ಜುಮ್ ಅಂತತಿ. ಅಯ್ಯ ಬಂಗಾರ ಇಲ್ಲೇ ಮಕ್ಕೊಂಡೈತ್ ನೋಡು, ಬಾಪಾಜಿ ಒಳಗ್ ಮಲಗಿಸ್ತೇನೆ ನಿನಗ.
ಅಂತೂ ಇಂತೂ ಮಗ 5 ವರ್ಷ ತವ ಬೆಳೆದು ಇವ ಇವತ್ತಿನಿಂದ ಸಾಲಿಗೆ ಹೋಗ್ಕನ. ದೇವ್ರು ಒಳ್ಳೆ ಬುದ್ಧಿ ಹಾಕ್ಬೇಕು. ಬರಮ್ಗೌಡ ತಯಾರಾದ್ಯಾ ಸಾಲಿಗೆ ಹೋಗಕ? ಬಾರಯ್ಯಪ್ಪ, ಒಂದ್ ತಾಟ ಸದ್ಕ ಕೊಡ್ತೇನೆ, ಕುಡಿದು ಸಾಲಿಗೆ ಹೋಗ್ಬಾ. ಯವ್ವ ರೆಡಿ ಆಗೇನ್ ನಾನು ಸಾಲಿಗೆ ಹೋಗಾಕ. ಅಯ್ಯ ಬಾರ ನನ್ನ ಬಂಗಾರ, ಏನ್ ಚಂದ ಕಾಣಕತ್ತೀಯ ಯಪ್ಪ. ಮತ್ತ ಯವ್ವ ನನ್ನ ಯಾಕೆ ಸಾಲಿಗೆ ಕಳಿಸ್ತೀರಿ? ನಾವಲ್ಲೇ ಹೊಲಕ್ಕೆ ಹೋಗ್ಕನ್ ನಾನು. ಅಯ್ಯ ನನ್ನ ಬಂಗಾರ ಗಟ್ಟಿ, ಸಾಲಿ ಕಲಿಬೇಕಪ್ಪ ಅಂದ್ರ ದೊಡ್ಡ ಆಫೀಸರ್ ಅಕ್ಕಿ ನೀನ. ಒಳ್ಳೆ ನಾನು ಅಪ್ಪಾಜಿ ಹಂಗ ನಾನು ಜಮೀನ್ದಾರ ಅಕ್ಕನೇ. ಹಂಗ ಅನ್ಬೇಡ ಬಂಗಾರ ನೀನ, ಎಂದು ನಿಮ್ಮ ಅಪ್ಪನಂಗ ಆಗಕ್ ಹೋಗ್ಬೇಡ ಯಪ್ಪ. ಸಾಕ ನಾ ಅನುಭವಿಸಿದ್ದ, ನಿನ್ ಹೆಂಡತಿ ಅನುಭವಿಸೋದ್ ಬೇಡ. ನಿಮ್ಮ ಅಪ್ಪನಂಗ ಮರೇ ಬೇಡ. ಚಂದಾಗಿ ಸಾಲಿ ಕಲ್ತು ದೊಡ್ಡ ನೌಕರಿ ಹಿಡಿ, ಜಗ್ಗೊಟ್ಟು ಪಗಾರ ಬರ್ತೈತಿ, ಆರಾಮ್ ಇರ್ಬೋದ. ಅಪ್ಪನ ಕಡೆ ಎಷ್ಟ್ ರೊಕ್ಕ ಐತಿ? ಒಂದ್ ಸುಟ್ಕೇಸ್ ತುಂಬಾ ತುಂಬಿಟ್ಟಿರ್ತಾನ ಟ್ರೆಜರಿಯಾಗ. ಆಳಿಗ್ ನೋಡ್ದಿ ಹಂಗ ತಗದ್ ತಗದ್ ಕೊಡ್ತಾನ. ಹಂಗ ನಾನು ಅಪ್ಪನಂಗ ದೊಡ್ಡ ಜಮೀನ್ದಾರ ಅಕ್ಕನ್ವೇ, ನನ್ನ ಸಾಲಿ ಕಲಿಯಕ್ ಒಲ್ಲೆ.
ನೋಡಿದೇನ ರತ್ನ, ಏನಂತ ನನ್ನ ಮಗ? ಏನ ನನ್ನ ಹಂಗ ಐತಿ ನನ್ನ ಮಗ.
ಇಲ್ಲೋಡ, ಏಳು ಜನ್ಮಕ್ಕೂ ನಿಮ್ ಚಾಳಿ ಕಲಿಯೋದ್ ಬೇಡವ. ಏನ ನಿಮ್ಮ ಬಾಳ ಗನಾಂದರಿ ದೊಡ್ಡ ದೊಡ್ಡ ಹೊಲಸ್ ಚಾಳಿ ಅದಾವು, ಮರೆಯೇ ಬೇಡ. ನನ್ನ ಮಗ ಸಾಲಿಗೆ ಹೋಗ್ಲಿ.
ಎಲ್ಲ ಎಲ್ಲಾ ಹಬ್ಬಕ್ಕೂ ಎಲ್ಲಾ ಸರ್ಗಳು ಬಂದು ನನ್ನ ಮುಂದೆ ಕೈ ಚಾಚಿ ನಿಲ್ತಾರ, ನಮಗ ಆ ದಿಣಿಗಿ ಕೊಡ್ರಿ ಈ ದಿಣಿಗಿ ಕೊಡ್ರಿ ಅಂತೇಳಿ. ಹಾ, ಅಂತವನ ಮಗನ ಸಾಲಿ ಕಳ್ಸಕತ್ತೀಯ ನೀನ್? ಬುದ್ಧಿ ಐತನ ಲದ್ದಿ ಐತೆ? ನಮ್ಮ ಮನ್ಯಾಗ ಎಂದು ಯಾರು ಸಾಲಿ ಕಲ್ತಿಲ್ಲ ನಾವ, ಸಾಕ ಮನಿ ಬಾಳೆ ಕಲ್ತ್ರ.
ಹ್ಞೂ ಅಪ್ಪಾಜಿ, ಸಾಲಿ ಬಾಳೆವು ಬೇಡ, ಮನಿ ಬಾಳೆವು ಬೇಕ. ಇಲ್ಲೋಡ ನೀನ್ ಮತ್ತೆ ಹೊಡೆದ ಬಿಡ್ತೇನೆ ನಾನು. ಏನ ಇಂಥವೆಲ್ಲ ಮಾತಾಡಕತ್ತಿ ಅಂದ್ರೆ ದೊಡ್ಡ ದೊಡ್ಡ ಹೊಕ್ಕಿನ ಏನಂತೀಯ ಸಾಲಿಗೆ? ಒಂದ ಮಗ ಅಂತೇಳಿ ಉಪ್ಪು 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 ಮಾಡಿ ಬೆಳೆಸೇವ್ ಎರಡು ಗಂಡ ಹೆಂಡತಿ ಬುದ್ಧಿ ಇಲ್ಲದ್ವು. ಈಗ ನಿಮ್ಮ ಮಾತು ಕೇಳ್ತಾನ ಒಳೆ.
ಇಲ್ಲಿ ನೋಡ ರತ್ನ, ಅವನ್ ಮೇಲೆ ಕೈಗಿ ಮಾಡಿದ್ರ ನಾ ಸುಮ್ನೆ ಕುಂದ್ರಂಗಿಲ್ಲ. ಸುಮ್ನೆ ಇರ. ನನ್ನ ಮನ್ಯಾಗ ನೂರಾಳು ದುಡಿತಾವ. ಹಾ, ಅಂತದ ನನ್ನ ಮಗ ಸಾಲಿಗೆ ಹೋಗಿ ಕಲ್ತು ದುಡ್ಕೊಂಬರ ಹರ್ಕತ್ ಏನು ಇಲ್ಲ.
ನೀವದ ನೋಡಿ ದೊಡ್ಡ ಜಮೀನ್ದಾರ ಇವ, ಮಗಗ ಬುದ್ಧಿ ಹೇಳೋದು ಗೊತ್ತಿಲ್ಲ. ಹಾ, ಕಂಡ್ ಕಂಡವ್ರ ಮೇಲೆ ಕಣ್ಣು ಹಾಕೊಂತ ಓಡಾಡ್ಕೊಂತ ಬಲೆ ಅದ ನೀವ. ರೊಕ್ಕ ಆಸ್ತಿ ಇದ್ರೆ ಮುಗಿತಾನ, ತಲ್ಯಾಗ ಬುದ್ಧಿ ಬೇಕ. ನಾಳೆ ನಾವ್ ಇಲ್ಲದ ಕಾಲಕ್ಕ ಸರಿ ತಪ್ಪು ತಿಳ್ಕೊಳಕ ತಲ್ಯಾಗ ಬುದ್ಧಿ ಇದ್ರ ಬರ್ತೈತಿ ವಿಚಾರ. ಅದನ್ನ ಸಾಲಿಗೆ ಹೋದ್ರ ತಾನ ಕಲಿತಾವ ಮಕ್ಕಳ, ಅದಕ್ಕ ಕಳ್ಸೋಣ ಸಾಲಿಗೆ. ಯಪ್ಪ, ಯಾಕ ಹೊಟ್ಟೆ ನೋಸಾದತ್ ನನಗ?
ಅಂತ ಬುದ್ಧಿ ಸಾಲಿಯಿಂದ ಬರೋದ್ ಬೇಡ ಅವಂಗ. ಏನ ಹೊಲಕ್ ಹೋಗಿ ನಾಲ್ಕ್ ಮಂದಿ ಆಳ್ ದುಡಿಸ್ಕೊಂಡಂದ್ರ ತಾನ ಬರ್ತತಿ.
ಹಾ, ನೀ ದುಡಿಸ್ಕೊಂತಿಯಲ್ಲ ಹೆಣ್ಣಾಳ, ಮನ್ಯಾಗ ಹೊಲ್ದಾಗ ಕುಡೆ ಅಂತದ ಕಲಸ ಅಂಗು ಚಾಳಿನ.
ಇಲ್ಲಿ ನೋಡ, ಮನ್ ತುಂಬಾ ಆಳದಾವ, ಅವ್ರ ಮುಂದೆ ಏನಾರ ಮಾತಾಡಿದಿ ಮತ್ ಬಾಯಾಗಿನ ಹಾಲು ಒಂದು ಉಳಿಯಂಗಿಲ್ಲ, ಹೇಳ್ತೇನೆ ಕೇಳ.
ನೋಡಿವ್ನ ಹೊಲ್ದಾಗ ಊರ್ ಬಾಡ್ಕೋ, ನೀನ ಚಿನ್ನ ನೀನ ರನ್ನ ನೀನ ನಕ್ಷತ್ರ ನೀನ ತಾರೆ ಅಂತಿರ್ತಾನ. ಇಲ್ಲೇ ಮನಿ ತುಂಬಾ ಆಳದಾವಂತ ನೋಡು, ಊರ್ ಬಾಡ್ಕೋ. ಇವ್ನು ಬಾಯಾಗ ಸಗಣಿ ತುಂಬಲಿ. ಇನ್ನೊಮ್ಮೆ ಅಂದ ಹೊಲಕ್ ಹಾರೆ ಐತಂತ ಕರೀಲಿ ಇವ್ನ, ಅವಾಗ ಹೇಳ್ತಾನ, ಈಗಲ್ಲ. ಅವ್ವ ಅಪ್ಪ ಮಾತಾಡಕ್ ಕುಂತಾರ, ಮ್ಯಾಲ ಹೋಗಿ ಮಕ್ಕೊಂಡ್ ಬಿಡ್ತಾನೆ. ನಾ ಹೇಳೋದು ಒಟ್ಟು ವಿಚಾರ ಮಾಡ, ಹುಡುಗ ಚಲೋ ಬುದ್ಧಿ ಕಲೀಲಿ ಒಂದ ಮಗ.
ಅವ್ ಇನ್ನೂ ಈಗ 5 ವರ್ಷದ ಕಳಲ, ಏನ ಕಲ್ಕೊಳ್ಳೋ ಟೈಮ್ ಬಂತಂದ್ರ ತಾನ ಎಲ್ಲಾ ಚಲೋ ಬುದ್ಧಿ ಕಲ್ಕೋತಾನ.
ಏನಾಯ್ತು ಏನೋ ಹುಡುಗನ ನಸೀಬ್ದಾಗ, ಏನ್ ಬುದ್ಧಿ ಬರ್ತೈತೋ ಏನು ಬುದ್ಧಿ ಗೇಡಿಯಾಗಿ ಬೆಳಿತೈತೋ ದೇವ್ರ ಬಲ್ಲ. ಏ ಬಂಗಾರ ಎಲ್ಲದಿ?
ಹುಡುಗಂದು ಹೊಟ್ಟೆ ನೋಯ್ತೈತಂತ ಮ್ಯಾಲ ಹೋದವ ಮಕ್ಕೊಳಕ, ನೀನು ಹೋಗ್ ಒಳಗ್ ಕೆಲಸ ಇದ್ರ ನೋಡೋಗ. ನಾ ಒಂದಿಟ್ಟು ಹೊಲದ ಮಟ್ಟ ಕೆಲಸ ಐತಿ, ಹೋಗ್ ಬರ್ತೇನಿ.
ಆತ್ ತಗೋರ್ಪ ಮಾರಾಯ, ಇನ್ನೇನ್ ಮಾಡಕತ್ತಿ? ಅವ್ರವ್ರ ಹಣೆ ಬರ್ದಾಗಿದ್ದಿದ್ದ ಅವ್ರವ್ರ ಅನ್ಭವಿಸ್ತಾರ. ಎಲ್ಲ ದೈವಿಚ್ಛೆ, ನಮ್ ಕೈಯಾಗ ಏನೈತಿ? ಈ ಹುಡುಗನ್ ತಲ್ಯಾಗರ ಬುದ್ಧಿಲ್ಲ, ಅದ ಹೆಂಗ ಬೆಳೆದ ದೊಡ್ಡವಾಗಿ ಇದ್ರದ್ದು ಜೀವನ ಏನು ಇದ್ರ ಕತಿ ಏನು ಅಂತ ಈ ಚಿತ್ರ ಕತ್ ನೆನೆಸ್ಕೊಂಡ್ರ ಹಡ್ದೇನಂತ ಹೇಳಿ ಹಣೆ ಬಾರ ನಾ ಬರೆಯಕ್ ಆಗುದಿಲ್ಲ ನನ್ನ ಕೈಲಿ. ಏನ್ ಮಾಡುದು, ಮಾಡೋ ಪ್ರಯತ್ನ ಮಾಡಿದ್ಯಾ? ಅದಕ್ಕೆಲ್ಲ ಫಲ ಸಿಗುದು ಬಿಡುದು ದೇವ್ರಿಚ್ಛೆ ಆಗೈತಿ. ನೋಡು ನಾ ಹುಡುಗನ ಹಣೆ ಬರ್ದಾಗ ಏನೈತಿ ಅದನ್ನಂತೂ ನಾ ತಪ್ಸಕ್ಕಾಗಲ್ಲ. ಆಗ್ವಲ್ದಕ್ಕೆ ಏನಾಕೈತಿ ಆಗ್ವಲ್ದಕ್ಕ.
ನಮಗ ಮಾನ್ಸ ಅನ್ನೋರು ಕಮೆಂಟ್ ಮಾಡಿದ್ರೆ, ಅವರ ಅಜ್ಜಿ ಆದ ಪಾರಮ್ಮ ಅಮ್ಮ, ನಿಮಗೆ ನಮಸ್ಕಾರ. ಮಾನ್ಸ ಅವರ ತಂಗಿಯಾದ ಅಂಬಿಕಾ ಹಾಗೂ ಅವರ ತಮ್ಮನಾದ ಚಿಂಟು, ನಿಮ್ಮಿಬ್ಬರಿಗೂ ಕೂಡ ಹಾಯ್ ಮಕ್ಕಳ. ಮಾನ್ಸ, ನಿಮ್ಗೂ ಕೂಡ ಹಾಯ್. ಅಜಿತ್ ಕಿಚಡಿ ಅನ್ನೋರು ನಮಗೆ ಕಮೆಂಟ್ ಮಾಡಿದ್ರೆ, ಅವರ ವೈಫ್ ಆದ ನಿರ್ಮಲಾ ಅವ್ರದ್ದು ಇವತ್ತು ಹುಟ್ಟಿದಬ್ಬ ಐತಿ. ನಿರ್ಮಲಾ, ನಿಮಗೆ ಜನ್ಮದಿನದ ಶುಭಾಶಯಗಳು. ನಿಖಿತಾ ಅನ್ನೋರು ನಮಗೆ ಕಮೆಂಟ್ ಮಾಡಿದ್ರೆ, ಅವರ ತಂಗಿಯಾದ ಸೀಮಾ ಅವರಿಗೆ ಜನ್ಮದಿನದ ಶುಭಾಶಯಗಳು. ಅಂಬರೀಶ್ ಅವರು ಕೂಡ ಕಮೆಂಟ್ ಮಾಡಿದ್ರೆ, ಅವರ ವೈಫ್ ಆದ ಪಲ್ವಿ ಅವರೇ, ನಿಮಗೆ ಹಾಯ್. ಹಾಗೂ ಕಮೆಂಟ್ ಮಾಡಿದಂತ ಎಲ್ಲಾ ನನ್ನ ಪ್ರೀತಿ ವೀಕ್ಷಕರಿಗೂ ಕೂಡ ನನ್ನ ಹೃದಯಪೂರ್ವಕ ವಂದನೆಗಳು. ಪ್ರೀತಿಯ ವೀಕ್ಷಕರಲ್ಲಿ ನಾನು ವಿನಂತಿಯಿಂದ ಕೇಳ್ಕೊಳ್ಳೋದೇನಂದ್ರೆ, ದಯವಿಟ್ಟು ನನ್ನ ವಿಡಿಯೋ ನೋಡಿಂದ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಜೊತೆಗೆ ಈ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿಯರಲ್ಲಿ ಕೂಡ ಶೇರ್ ಮಾಡ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿದ ಮೇಲೆ ದಯವಿಟ್ಟು ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.